ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಾಗಲಕೋಟೆ ಜಿಲ್ಲೆಯಿಂದ ಆಗಮಿಸಿರುವಂಥ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಹಾಗೂ ಇಳಕಲ್ ನಗರದ ಪ್ರಿಂಟ್ ಮೀಡಿಯಾ ಮತ್ತು ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ, ನಮ್ಮ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಇವತ್ತು ಮಾಧ್ಯಮದ ಮಿತ್ರರಲ್ಲಿ ಒಂದು ಮಹತ್ವದ ಸುದ್ದಿಗೋಷ್ಠಿಯನ್ನು ಇವತ್ತು ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಿನ್ನೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ನನಗಿದೊಂದು ಕವರ್ ಬಂದಿತ್ತು, ಪತ್ರ ಬಂದಿತ್ತು. ಎಲ್ಲಿಂದ ಅಂದರೆ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ವರ್ಗ ಇಳಕಲ್, ಅಲ್ಲಿಂದ ನನಗೆ ಬರೆದಿದ್ದಾರೆ ಅವರು. ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ ಇಳಕಲ್ ಅಂತ. ಅದರಲ್ಲಿ ಅವರು ಪತ್ರನೂ ಕೂಡ ಬರೆದಿದ್ದಾರೆ. ಪತ್ರದಲ್ಲಿ ಅವರು ಹೇಳಿದ್ದಾರೆ, ಇವರಿಗೆ ಮಾನ್ಯ ಶ್ರೀ ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕರು, ಹುನಗುಂದ ಮತಕ್ಷೇತ್ರ, ವಿಷಯ ನೊಂದ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳಿಗೆ ನ್ಯಾಯ ಕೊಡಿಸುವ ಕುರಿತು. ಅದು ನನಗೆ ಬರ್ದಾರೆ. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ತಹಸೀಲ್ದಾರ್ ಕಚೇರಿ ಇಳಕಲ್ದಲ್ಲಿ ನೌಕರಿ ಮಾಡುತ್ತಿದ್ದು, ದಿನಾಂಕ 9/10/24ರಂದು ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಲೋಕಾಯುಕ್ತ ಅಧಿಕಾರಿಗಳು ಸಾರ್ವಜನಿಕರ ಕುಂದುಕೊರತೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಆಗ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದು, ಲೋಕಾಯುಕ್ತರನ್ನು ಸರಿಯಾಗಿ ನೋಡಿಕೊಳ್ಳಬೇಕು, ಅವರಿಗೆ ಉಪಹಾರ, ಗೋಡಂಬಿ, ದ್ರಾಕ್ಷಿ, ತಂಪು ಪಾನೀಯ ಸೇರಿದಂತೆ ಕಾರ್ಯಕ್ರಮ ಖರ್ಚಿಗೆ ಹಣ ಬೇಕಾಗಿದ್ದು, ನಮ್ಮ ತಹಸೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ತಲಾ 500 ರೂಪಾಯಿಗಳನ್ನು ಕೊಡಲೇಬೇಕೆಂದು ತಹಸೀಲ್ದಾರರಾದ ಸತೀಶ್ ಕೂಡಲಿಗೆಯವರು ನಮಗೆಲ್ಲ ತಾಕೀತು ಮಾಡಿದರು. ಆಗ ನಾವು ತಲಾ 500 ರೂಪಾಯಿಗಳನ್ನು ಪ್ರತಿ ಶ್ರೀಮತಿ MB Guddimath ಅವರ ಹತ್ತಿರ ಕೊಟ್ಟಿದ್ದೇವೆ. ಅಂಬೇಡ್ಕರ್ ಭವನದಲ್ಲಿ ನಡೆದಿದ್ದ ಲೋಕಾಯುಕ್ತರ ಕಾರ್ಯಕ್ರಮವನ್ನು ಮುಗಿಸಿ ತಹಸೀಲ್ದಾರ್ ಕಚೇರಿಗೆ ಎಲ್ಲರೂ ಬಂದೆವು. ಆಗ ನಮ್ಮ ಕಚೇರಿಗೆ ಬಾಗಲಕೋಟೆಯ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕಡಿತ ಪರಿಶೀಲನೆಗೆ ಬಂದಿದ್ದರು. ಕೆಲ ಹೊತ್ತು ಕಚೇರಿಯಲ್ಲಿ ಕಡತ ಪರಿಶೀಲನೆ ಮಾಡಿ ಬಾಗಲಕೋಟೆ ಲೋಕಾಯುಕ್ತ ಅಧಿಕಾರಿಗಳು ತಹಸೀಲ್ದಾರ್ ಕಚೇರಿಯಿಂದ ನಿರ್ಗಮಿಸಿದರು. ಲೋಕಾಯುಕ್ತ ಅಧಿಕಾರಿಗಳು ಹೊರಹೋದ ನಂತರ ಕಚೇರಿಯ ಸಿಬ್ಬಂದಿಗಳನ್ನು ಕರೆಸಿದ ತಹಸೀಲ್ದಾರ್ ಸತೀಶ್ ಕೂಡಲಿಗಿ ಅವರು, ಲೋಕಾಯುಕ್ತರು ಹಣಕ್ಕೆ ಡಿಮ್ಯಾಂಡ್ ಮಾಡುತ್ತಿದ್ದಾರೆ, ನೀವೆಲ್ಲ ಸಿಬ್ಬಂದಿಗಳು 15,000 ರೂಪಾಯಿ ತಲಾ ಕೊಡಬೇಕು, ಇಲ್ಲವಾದರೆ ಲೋಕಾಯುಕ್ತರ ಬಲೆಗೆ ನೀವು ಬೀಳುತ್ತೀರಾ ಎಂದು ತಹಸೀಲ್ದಾರ್ ನಮ್ಮ ಸಿಬ್ಬಂದಿಗಳಿಗೆ ಹೆದರಿಸಿದರು.
ಆಗ ನಾವೆಲ್ಲ ಸಿಬ್ಬಂದಿಗಳು ಅಷ್ಟೊಂದು ಹಣ ಕೊಡಲು ಆಗೋದಿಲ್ಲ ಎಂದಾಗ ಎಷ್ಟಾದರೂ ಆಗಲಿ ಕೊಡಲೇಬೇಕು ಅಂತ ಏರು ಧ್ವನಿಯಲ್ಲಿ ಬೈದರು. ಆಗ ವಿಧಿಯಿಲ್ಲದೆ ನನ್ನನ್ನು ಒಳಗೊಂಡು ನಮ್ಮ ಕೈಲಾದಷ್ಟು, ಅಂದರೆ ಕೆಲವು ಸಿಬ್ಬಂದಿಗಳು 5,000, ಕೆಲವರು 10,000, ಈ ರೀತಿ ತಹಸೀಲ್ದಾರ್ ಸತೀಶ್ ಕೂಡಲ್ಗಿ ಅವರಿಗೆ ಹಣ ನೀಡಿದೆವು. ಆಗ ತಹಸೀಲ್ದಾರ್ ಅವರು ಅಲ್ಲೇ ಇದ್ದ ಪೇಪರ್ನಲ್ಲಿ ಯಾರು ಎಷ್ಟು ಹಣ ನೀಡಿದ್ದಾರೆ ಅಂತ ತಮ್ಮ ಹಸಿರು ಪೆನ್ನಿನಿಂದ ಹಣದ ಮೊತ್ತವನ್ನು ಸಿಬ್ಬಂದಿಗಳ ಹೆಸರಿನ ಮುಂದೆ ಬರೆದುಕೊಂಡರು. ಸದ್ಯ ಲೋಕಾಯುಕ್ತರ ಹೆಸರು ಹೇಳಿ ಹಣ ಪಡೆದ ಸಿಬ್ಬಂದಿ ಸಂಬಂಧ ತನಿಖೆ ನಡೆಯುತ್ತಿದ್ದು, ತಹಸೀಲ್ದಾರ್ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಹಣ ಪಡೆದವರು ತಹಸೀಲ್ದಾರರು, ಆದರೆ ಕೆಲಸವನ್ನು ಸಿಬ್ಬಂದಿಗಳ ತಲೆಗೆ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದು, ಈ ಸಂಬಂಧ ಲೋಕಾಯುಕ್ತರ ಕಾರ್ಯಕ್ರಮಕ್ಕೆ ಹಣ ಪಡೆದಾಗ ಶ್ರೀಮತಿ MB Guddimath ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಲೋಕಾಯುಕ್ತ ಖರ್ಚಕ್ಕೆ ವೆಚ್ಚಕ್ಕೆ ನೀಡಿದ ವಿವರವನ್ನು ಬರೆದಿರುವ ಕಚೇರಿ ಹಾಳೆ ಮತ್ತು ಲೋಕಾಯುಕ್ತರ ಹೆಸರಿನಲ್ಲಿ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿ ತಹಸೀಲ್ದಾರರು ತಮ್ಮದೇ ಸ್ವಂತ ಹಸ್ತಾಕ್ಷರದಿಂದ ಹಸಿರು ಬಣ್ಣದ ಪೆನ್ನಿನಿಂದ ಮೊತ್ತದ ವಿವರ ಬರೆದುಕೊಂಡು ಕಚೇರಿ ಹಾಳೆಯ ನಕಲು ಪ್ರತಿಗಳನ್ನು ಈ ಪತ್ರದೊಂದಿಗೆ ಕಳಿಸಿಕೊಡುತ್ತಿದ್ದೇನೆ. ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಕೂಡ ವಿನಂತಿ ಮಾಡ್ತೇನೆ. ನಾನು ಪತ್ರ ಬರಿತೇನೆ.
ಅಲ್ಲ, ಈ ಘಟನೆ ನಡೆದು ಭಾಳ ದಿವಸ ಆತು, ಈಗ ಯಾಕೆ ಕಳಿಸಿದ್ರಿ ಅವರು?
ಅಲ್ಲ, ಈಗ ನನಗೆ ನಿನ್ನೆ ಬಂದೈತೆ, ನಾನು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೇನೆ. ಅದು ಯಾರು ಅಂತ ಅವ್ರ ಹೆಸರನ್ನು ಹಾಕಿಲ್ಲ. ಅವರು ಹಾಕಿದ್ರೆ ನಾನು ಏನಾದ್ರು ಮಾತಾಡ್ಬೋದಾಗಿತ್ತು. ಇದ್ರ ಬಗ್ಗೆ ತಾವಲ್ಲೇ ತಹಸೀಲ್ ಕಚೇರಿಯಲ್ಲಿ ಕೇಳಿದ್ರೆ ನಿಮಗೇನು ಮಾಹಿತಿ ಸಿಕ್ಕರು ಸಿಗ್ಬೋದು.
ಹೆಸರು ಹಾಕಿ
ನೊಂದ ತಹಸೀಲ್ದಾರ್ ಆಫೀಸ್
ತಹಸೀಲ್ದಾರ್ ಆಫೀಸ್. ಸಿಬ್ಬಂದಿ.
ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ಏನೋ ಆಗಿದೆ.
ತಹಸೀಲ್ದಾರ್ ಕಚೇರಿಯಿಂದ ಒಟ್ಟು ಎತ್ತಿರ್ತಕ್ಕಂಥ ದುಡ್ಡು ಎಷ್ಟು?
ಇಲ್ಲಿದೆ. ಇಲ್ಲಿ ಈಗ ಒಬ್ಬೊಬ್ಬರ ಹೆಸರಲ್ಲ ಈಗ ಒಂದು 10 ಜನದ ಹೆಸರು ಬರೆದಿದ್ದಾರೆ. ಒಬ್ಬರ ಹೆಸರು 5,000, 3,000, 3,000, 5,000, 5,000, 5,000, 5,000. ಇದೇನು 15 ಅಥವಾ 5 ಗೊತ್ತಿಲ್ಲ, ಮೋಸ್ಟ್ಲಿ 10, ಇದೊಂದೆರಡು, ಒಂದು 50,000 ರೂಪಾಯಿ ಅವತ್ತಿನ ಕಾರ್ಯಕ್ರಮಕ್ಕೆ ಬಂದಾಗ ಎತ್ತಾರೆ ಇದನ್ನು.
42,000 ರೂಪಾಯಿ.
ಮತ್ತು ಅವರಿಗೆ ಎದುರಿಸ್ತಾ ಇದ್ದಾರೆ. ಯಾವಾಗ ಅದು ಹೊರಗಡೆ ಬಂತು, ಲೋಕಾಯುಕ್ತ ತನಿಖೆ ನಡೀತಾ ಇದೆ. ಅವಾಗ ಅವ್ರನ್ನ ಎದುರಿಸ್ತಾ ಇದ್ದಾರೆ ಯಾರನ್ನ ಸಿಬ್ಬಂದಿಯವ್ರನ್ನ. ಆ ಸಿಬ್ಬಂದಿಯವರು ಅದಕ್ಕಾಗಿ ಇಲ್ಲಿ ಇವತ್ತು ನನಗೆ ಇದು ನೋಡಿ ಆಗಿದೆ. ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರನ್ನ ಕೇಳಬೇಕು, ಏನು ಸ್ವತ್ತು ಮನೆಯಲ್ಲಿರ್ತಕ್ಕಂಥ ಮಾಜಿ ಶಾಸಕರನ್ನ ಅವ್ರ ಸಹಾಯ ಕೇಳಬೇಕು ನೋಡಿ. ಯಾಕಂದ್ರೆ ಎಂತ ಅಂದರೆ ಆಡಳಿತದ ವ್ಯವಸ್ಥೆ ಯಾವ ರೀತಿ ಇಲ್ಲಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಎಂಥ ವಿಪರ್ಯಾಸ ಇದು. ಏನಾದರೂ ಸಹಾಯ ಬೇಕಾದ್ರೆ ಸರ್ಕಾರನ ಮತ್ತು ಹಾಲಿ ಇರ್ತಕ್ಕಂಥ ಶಾಸಕರನ್ನ ಕೇಳೋದು ಎಲ್ಲಾದರೂ ಉಂಟು. ಆದರೆ ಇದು ಮಾಜಿ ಶಾಸಕರಿಗೆ ನೀವು ಧ್ವನಿಯಾಗ್ರಿ, ನಮ್ಮ ಪರವಾಗಿ ನಮ್ಗೆ ಸಹಾಯ ಮಾಡ್ರಿ ಅಂಥೇಳಿ ಪತ್ರ ಬರೀತಾರಂದ್ರೆ ಇನ್ನು ಇದರಂಥ ದುರಾಡಳಿತ ಯಾವ ಕ್ಷೇತ್ರದಲ್ಲಿದೆ ನೀವೇ ಲೆಕ್ಕ ಹಾಕೋದು. ಅದಕ್ಕೆ ಇದನ್ನು ಉತ್ತರ ಕೊಡೋದು ಬಿಟ್ಟು ಏನೇನೋ ಬಾಯಿಗೆ ಬಂದ ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ರೆ ಇದು ಅದಕ್ಕೆ ಅವಿವೇಕರು ಮಾಡ್ತಕ್ಕಂಥ ಕೆಲಸ, ವಿವೇಕಿಗಳು ಮಾಡ್ತಕ್ಕಂಥ ಕೆಲಸ ಅಲ್ಲ. ಒಬ್ಬ ಅವಿವೇಕಿ ಮಾಡ್ತಕ್ಕಂಥ ಕೆಲಸ ಮಾಡೋದನ್ನು ಬಿಟ್ಟು ಈ ಕ್ಷೇತ್ರದಲ್ಲಿ ಕುಡಿಯೋಕೆ ನೀರಿಲ್ಲ ಇಳಕಲಾಗ ನಾನೇ ಟ್ಯಾಂಕರ್ ತರಿಸಿ ಹಾಕ್ಸ್ಕೊಂಡೇನು ಮೊನ್ನೆ 3 ಟ್ಯಾಂಕರ್. ಕರೆಂಟ್ ಇಲ್ಲ, ಈಗ ನೋಡಿದ್ರಲ್ಲ ನಮ್ಮ ಜನ್ರೇಟರ್ ಚಾಲು ಐತಿ. ಅಂಥ ಒಂದು ಪರಿಸ್ಥಿತಿ ಐತಿ ಇಲ್ಲಿ. ಮಾತು ಹೇಳ್ರಿ, ಈ ಕ್ಷೇತ್ರದ ಶಾಸಕ ಏನು ದೊಡ್ಡ ಅಭಿವೃದ್ಧಿ ಏನು ಅದನ್ನ ತಂದೀನಿ ಇದನ್ನು ತಂದೀನಿ ಅಂತ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ನಿಂದ ತಂದು ಪೂಜೆ ಮಾಡಿ ತಮ್ಮ ಕನಸು ಅಂತ ಹೇಳ್ಕೊಂತ ಅಡ್ಡಾಡ್ತಾರೆ. ನಮ್ಮ ಗದ್ದಿಗೌಡರು ಇಲ್ಲಿ ಅಂಡರ್ ಪಾಸ್ ಮಾಡಿರ್ಬೋದು, ಅಲ್ಲಿ CRF ಫಂಡಲ್ಲಿ ನಂದವಾಡಿಗೆ ರಸ್ತೆ ಮಾಡಿರ್ತಕ್ಕಂಥದ್ದು ಆಗ್ಬೋದು, ಅದನ್ನು ನನ್ನ ಫಂಡು ಏನು ನನ್ನ ಕನಸು ಅಂತೇಳಿ. ಆದ್ದರಿಂದ ಒಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ವಿನಂತಿ ಮಾಡ್ಕೊಳ್ತೇನೆ ನಾನು. ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಮತ್ತು ಇಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನೀಗ ತಹಸೀಲ್ದಾರ್ ಮೇಲೆ ಆಪಾದನೆ ಬಂದೈತೆ, ಮಾನ್ಯ ಲೋಕಾಯುಕ್ತರು, ಈ ರಾಜ್ಯದ ಲೋಕಾಯುಕ್ತರು ಇದನ್ನು ಶಿಸ್ತು ಕ್ರಮ ತಗೊಳ್ಬೇಕು, ಆಮೇಲೆ ಇದನ್ನು ವಿಚಾರಣೆ ಮಾಡಬೇಕು, ಅವರ ಹಸ್ತಾಕ್ಷರ ಹೌದಾ ಅಲ್ಲ ಅಂಥೇಳಿ ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿ ಕಳಿಸ್ಬೇಕು. ಮತ್ತು ಒಂದು ವಿನಂತಿ ನಾನು ಮಾಡ್ಕೊಳ್ತೀನಿ, ಯಾರು ನೊಂದ ಸಿಬ್ಬಂದಿ ವರ್ಗದವರು ಅದಿರಿ, ಇದನ್ನು ಅಷ್ಟೇ ನಾನು ಜೆರಾಕ್ಸ್ ಕಳಿಸಿರಿ, ಒರಿಜಿನಲ್ ಕಳಿಸ್ಕೊಡ್ರಿ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ, ಯಾಕಂದ್ರೆ ನಮ್ಗೆ ನಾಳೆ ಕೇಳಿದ್ರೂ ಕೂಡ ನನಗೆ ಬೇಕಾಗುತ್ತೆ. ಈಗ ನೀವೇ ಕೇಳ್ಬೋದು ಎಲ್ಲಿದೆ ಅದು ಒರಿಜಿನಲ್, ಎಲ್ಲೈತೆ ಅಂತ. ಅದು ಒರಿಜಿನಲ್ ಏನೋ ಬಂದಿಲ್ಲ. ನಾನು ಅದಕ್ಕೆ ವಿನಂತಿ ನಿಮ್ಮ ಮುಖಾಂತರ ಮಾಡ್ಕೊತೀನಿ, ನಾನು ಕಳಿಸಿದ್ರೆ ಒಳ್ಳೆಯದು, ನಿಮ್ಗೆ ನಿಮ್ಮ ಸಹಾಯಕ್ಕೆ ನಾನು ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಒಂದು ಕಾರ್ಯಕ್ರಮದಲ್ಲಿ ಬಾಯಿಗೆ ಬಂದಂಗೆ ಮಾತಾಡಿದ, ಅವಾಚ್ಯ ಶಬ್ದಗಳನ್ನು ಮಾತಾಡಿದ. ಈಗ ನಾನು ಅವಾಚ್ಯ ಶಬ್ದಗಳನ್ನು ಮಾಡಿದ್ರೆ ಅಮ್ಕಿನ ಸಣ್ಣ ವಾಕನ ಅಂತೇಳಿ ನಾನೇನು ಯಾವುದೋ ಅವಾಚ್ಯ ಶಬ್ದ ಬಳಸೋಕೆ ಹೋಗೋದಿಲ್ಲ, ಒಂದೇದ್ದು. ಎರಡನೇದ್ದು ಏನಪ್ಪ ಅಂತಂದ್ರೆ, ಕ್ಷೇತ್ರದಲ್ಲಿ ಇವತ್ತು ಇಳಕಲ್ ನಗರದಲ್ಲಿ ಕುಡಿಯೋ ನೀರಿಲ್ಲ.
ಏನಿಲ್ಲ ಅಧ್ಯಕ್ಷ ಇದ್ದಾರೆ, ಇದೇ ವಾರ್ಡ್ನವ್ರು ಅದಾರ, ಅವ್ರಿಗೆ ಕುಡಿಯೋಕೆ ನೀರಿಲ್ಲ. ಈ ಕ್ಷೇತ್ರದಲ್ಲಿ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ. ಈಗ ತಾನೇ ಒಂದು ಪ್ರಕರಣವನ್ನು ನಾನು ಪವರ್ ಟಿವಿಯವರು ಪ್ರಚಾರ ಮಾಡಿದ್ದು ನಾನು ನೋಡಿದೆ. ಇಳಕಲ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಅಪ್ರಾಪ್ತ ಬಾಲಕಿಯ ಮೇಲೆ 3 ಜನ ಅಪ್ರಾಪ್ತ ಬಾಲಕರು ಅತ್ಯಾಚಾರ ಮಾಡಿದ್ದಾರೆ. ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಈ ಕ್ಷೇತ್ರದಲ್ಲಿ ತಹಸೀಲ್ದಾರ್ನ ಏನು ಹೇಳ್ತಾ ಇದ್ರು, ಈ ಕ್ಷೇತ್ರದ ಶಾಸಕ ಭಾರಿ ಹೊಗಳ್ತಾ ಇದ್ರು ವೇದಿಕೆ ಮೇಲೆ. ಯಾತಕ್ಕಾಗಿ ಅಂತಂದ್ರೆ ಇಬ್ಬರು ಹೊಂದಾಣಿಕೆಯಿಂದ ಇಲ್ಲಿ ಬರೀ ತಹಸೀಲ್ದಾರ್ ಕಚೇರಿ ಅಷ್ಟೇ ಅಲ್ಲ, ಈ ನಮ್ಮ ಇಳಕಲ್ ಮುನ್ಸಿಪಾಲ್ಟಿನೂ ಕೂಡ ಅದೇ, ಇನ್ನುಳಿದ ಕಚೇರಿಯಲ್ಲಿಯೂ ಕೂಡ ಪ್ರತಿ ತಿಂಗಳು ಮಾಮೂಲಿ ಎತ್ತಕ್ಕದ ಈ ಒಂದು ಕ್ಷೇತ್ರದ ಶಾಸಕರ ಉದ್ಯೋಗ ಆಗಿದೆ ವಿನಃ ಮತ್ತು ಬೇರೆ ಏನೂ ಇಲ್ಲ. ಇಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ಕಾನೂನಂತೂ ಈ ರಾಜ್ಯದಲ್ಲಿ, ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಇಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಅಧಿಕಾರ ಮತ್ತು ದರ್ಪ ಮಾತ್ರ ಇದೆ. ಪೊಲೀಸರ ಡ್ಯೂಟಿ ಏನಂತಂದ್ರೆ, ಇವ್ರಿಗೆ ಒಂದು ಯಾವುದೋ ಒಂದು ನಿಗಮ ಅಧ್ಯಕ್ಷ ಕೊಟ್ರಂತ ಇವರಿಂದನೇ ಮುಂಜಾನೆಯಿಂದ ಸಂಜೆ ತನಕ ಸೈರನ್ ಹಾಕೊಂಡು ಓಡಾಡೋದು ಅಷ್ಟು ಬಿಟ್ರೆ ಸಾರ್ವಜನಿಕ ರಕ್ಷಣೆ ಏನಿಲ್ಲ. ಈಗ ಆ ಘಟನೆ ಆಗಿರ್ತಕ್ಕಂಥದ್ದು, ಅಪ್ರಾಪ್ತ ಬಾಲಿಕೆ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದು ಈಗಾಗಲೇ 8-10 ದಿವಸ ಮೇಲೆ ಆಯ್ತು ಅಂತ ಕೇಳಿದೆ ನಾನೀಗ. ನನಗೂ ಮಾಹಿತಿ ಇರಲಿಲ್ಲ, ಈಗ ಬಂದ ಮೇಲೆ ಗೊತ್ತಾಯಿತು. ಜಸ್ಟ್ ಈಗ ಒಂದು 10-15 ನಿಮಿಷದಿಂದ ನಾನು ಮೇಲೆ TV ಹಚ್ಚಿದಾಗ ಪವರ್ ಟಿವಿಯಲ್ಲಿ ಅದು ಸ್ಕ್ರೋಲಿಂಗ್ ಬರ್ತಾಯಿತ್ತು. ಅಂದರೆ ಈ ರೀತಿ ಆದರೆ ಹೇಗೆ? ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಿಗೂ ಕೂಡ ಇದರ ಮಾಹಿತಿ ಕೊಡ್ತೇನೆ. ಲೋಕಾಯುಕ್ತರ ಹೆಸರಿನಲ್ಲಿ ವಸೂಲಿ ದಂಧೆಯನ್ನು ಮಾಡ್ತಕ್ಕಂಥ ತಹಸೀಲ್ದಾರ್ ಮತ್ತು ಏನು ಸಿಬ್ಬಂದಿ ವರ್ಗದವರು ನೊಂದಿದ್ದೀವಿ ಅಂತೇಳಿ ನನಗೆ ಪತ್ರ ಕೊಟ್ಟಿದ್ದಾರೆ, ಕಳಿಸಿದ್ದಾರೆ. ಅದ್ರ ಕಾಪಿನೂ ನಿಮ್ಗೆ ಎಲ್ಲರಿಗೂ ಕೂಡ ಕೊಡ್ತೀವಿ ನಾವು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಾ ಇದ್ದೀರಿ ಒಂದೊಂದು ಕಾಪಿಯನ್ನು. ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸ್ರಿ ಮತ್ತು ಅಲ್ಲಿ ಹೋಗಿ ಸಿಬ್ಬಂದಿ ವರ್ಗದವ್ರು ಯಾರಿದ್ದಾರೆ ಇಲ್ಲಿ ಕೇಳಿ, ತಹಸೀಲ್ ಆಫೀಸಿಗೆ ಏನು ನಡೀತಾ ಇದೆ ಅಂತ ತಾವು ಮಾಧ್ಯಮದವ್ರು ಹೆಂಗೂ ಬಂದಿದ್ದೀರಿ, ಕೇಳಿದರೆ ಉತ್ತಮ ಅಂತ ನನ್ನ ಭಾವನೆ. ಆದ್ದರಿಂದ ಇವತ್ತು ಇದನ್ನೆಲ್ಲ ಫಾರೆನ್ಸಿಕ್ ಲ್ಯಾಬ್ರೇಟ್ರಿಗೆ ಕಳಿಸಿ ಅದನ್ನು ರುಜುವಾತುಪಡಿಸಿ ಏನು ತಹಸೀಲ್ದಾರ್, ಈ ತಾಲೂಕಿನ ತಹಸೀಲ್ದಾರ್ ಏನಿದಾರಲ್ಲ ಅವ್ರ ಮೇಲೆ, ಅವ್ರ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ನಾನು ತಮ್ಮ ಮೂಲಕ ಈ ರಾಜ್ಯದ ಮಾನ್ಯ ಮುಖ್ಯ ನ್ಯಾಯ ಲೋಕಾಯುಕ್ತರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಅಪ್ಲೈನ ಆಗೋದಿಲ್ಲ ಅಂತ ಅನ್ನೋದು.
ಇಲ್ಲ ಇಲ್ಲ ಇಲ್ಲ, ಇದೊಂಥರ ತುಗ್ಲಕ್ ದರ್ಬಾರ್.
ಈ ಕ್ಷೇತ್ರಕ್ಕೆ ಏನಪ್ಪ ಅಂತಂದರೆ ಇವರು ಕಾಶಪ್ಪನವ್ರು ಬಂದಾಗೆಲ್ಲ ತುಗ್ಲಕ್ ದರ್ಬಾರ್, ಜನರ ಕಾಳಜಿ, ಜನರ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಕಾಳಜಿ ಇಲ್ಲ. ಮಾತೆತ್ತಿದ್ರೆ ಅಬ್ರದ ಮಾತಷ್ಟೇ, ಏನು ಸೊಕ್ಕಿನ ಮಾತು.
ಅದನ್ನು ಖಂಡಿಸಿ ನೀವು ಹೋರಾಟ ಮಾಡಂಗಿಲ್ಲ ಸರ್?
ನಾನು
ಒಂದೇ ಸಲ ಹೋರಾಟ ಗಿರಾಟ ಏನು ಮಾಡಂಗಿಲ್ಲ ನೀವು?
ಮಾಡ್ತೀವಿ ಹೋರಾಟ, ಪ್ರಸಂಗ ಬಂದಾಗ ಮಾಡೇ ಮಾಡ್ತೀವಿ.
ಯಾವಾಗ ಬರುತ್ತೆ ಸರ್? ಈಗ ನೀವೇ ಹೇಳ್ತಾ ಇದ್ದೀರಿ ಸರ್, ಈಗ ಮರಳು ಗಣಿಗಾರಿಕೆ ನಡೀತಾ ಇದಾವ, ಇಸ್ಪೀಟ್ ಅಡ್ಡೆಗಳು ನಡೀತಾ ಇದಾವ ಅಂತೇಳಿ. ಇದ್ರ ಬಗ್ಗೆ ಒಂದಿನಾನು ನಿಮ್ಗೆ ಹೋರಾಟ ಕಂಡು ಬರ್ತಾ ಇಲ್ಲ.
ಕೊಟ್ಟಿದ್ದೀವಿ ನಾವು. ಈಗ ನಾವೇನು ಮಾಡಿದ್ರು ಮೇಲಾಧಿಕಾರಿಗಳಿಗೆ ನಾವು ನಮ್ಮ ಕಾರ್ಯಕರ್ತರು ಈ 2 ಸಲ ಜಿಲ್ಲಾಧಿಕಾರಿಗಳಿಗೆ 4 ಸಲ ಹೋಗಿ ಕೊಟ್ಟು ಬಂದೀವಿ. ಜಿಲ್ಲಾಧಿಕಾರಿಗಳು ಸುಮ್ಮನೆ ಕೂತಾರೆ, ಅವ್ರಿಗೆ ಯಾರು ಕೈ ಕಟ್ಟಕ್ಕೆ ಗೊತ್ತಿಲ್ಲ. ನೊಂದ ತಹಸೀಲ್ದಾರ್ ಆಫೀಸ್ ಸಿಬ್ಬಂದಿ, ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ ಪತ್ರದಲ್ಲಿ ಕೂಡ ಹಾಗೆ ಇದೆ, ಕವರ್ ಮೇಲೇನೂ ಹಾಗೆ ಇದೆ. ಒಂದು ಪತ್ರ ಬರೆದು ಲೋಕಾಯುಕ್ತರಿಗೆ, ಮಾನ್ಯ ಈ ರಾಜ್ಯದ ಮಾನ್ಯ ಲೋಕಾಯುಕ್ತರಿಗೆ ನಾನು ಪತ್ರ ಬರಿತೇನೆ. ಪತ್ರ ಬರೆದು ಇದ್ರ ಬಗ್ಗೆ ಕೂಲಂಕುಷ ತನಿಖೆ ಮಾಡಿ ಸಂಬಂಧಪಟ್ಟ ತಹಸೀಲ್ದಾರ್ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೂಡ ವಿನಂತಿ ಮಾಡ್ತೀನಿ. ನಾನು ಪತ್ರ ಬರಿತೇನೆ.
ಅಲ್ಲ, ಈ ಘಟನೆ ನಡೆದು ಭಾಳ ದಿವಸ ಆತ್ರಿ, ಈಗ ಯಾಕೆ ಕಳಿಸಿದ್ರಿ ಅವರು?
ಅಲ್ಲ, ಈಗ ನನಗೆ ನಿನ್ನೆ ಬಂದೈತೆ, ನಾನು ಇವತ್ತು ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀನಿ. ಅದು ಯಾರು ಅಂತ ಅವ್ರ ಹೆಸರನ್ನು ಹಾಕಿಲ್ಲ. ಅವರು ಹಾಕಿದ್ರೆ ನಾನು ಏನಾದ್ರು ಮಾತಾಡ್ಬೋದಾಗಿತ್ತು. ಇದ್ರ ಬಗ್ಗೆ ತಾವಲ್ಲೇ ತಹಸೀಲ್ ಕಚೇರಿಯಲ್ಲಿ ಕೇಳಿದ್ರೆ ನಿಮಗೇನು ಮಾಹಿತಿ ಸಿಕ್ಕರೂ ಸಿಗ್ಬೋದು. ಖರ್ಚು ವೆಚ್ಚಕ್ಕಾಗಿ 500 ರೂಪಾಯಿದಂತೆ ಇವರೆಲ್ಲರ ಹೆಸರು ಕೊಟ್ಟರಿಲ್ಲ, ಅವ್ರನ್ನ ಕೇಳ್ರಲ್ಲ.
ಮೀಡಿಯಾದವ್ರು
ಸರ್ ಅಷ್ಟೇ ಇಲ್ಲ, ಅವರು ಹಸ್ತಾಕ್ಷರ ಅಂತ ಹೇಳ್ಯಾರಲ್ಲ. ಆಯಮ್ಮನು ಯಾರು? ಶ್ರೀಮತಿ ಗುಡ್ಡಿಮಠ. ಇದು ತಹಸೀಲ್ದಾರ್ ಹಸ್ತಾಕ್ಷರ ಅಂತ ಏನು ಇದು ಈ ಅಂಕಿ ಬರೆದಿರೋದು, ಅಂಕಿ ಸಂಖ್ಯೆ ಏನು ಬರೆದ್ರೆ ಅದು.
ಇದನ್ನ ವಿಷಯ ಇಟ್ಕೊಂಡು ಏನು ಹೋರಾಟ ಗಿರಾಟ ಮಾಡ್ತೀರೇನು ಸರ್ ನೀವು?
ಈ ನಾನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಕ್ಕಂಥ
ಅಲ್ಲ, ಒರಿಜಿನಲ್ ಪ್ರತಿನೇ ಇಲ್ಲಲ್ಲ, ನೀವೇನಂತ ಹೋರಾಟ ಮಾಡ್ತೀರಿ? ಒರಿಜಿನಲ್ ನಿಮ್ಮ ಕಡೆ ಇಲ್ಲ ಇಲ್ಲ, ಏನಂತ ಪ್ರತಿಭಟನೆ ಮಾಡ್ತೀರಿ?
ಇದನ್ನೇ ಫಾರೆನ್ಸಿಕ್ ಲ್ಯಾಬ್ರೇಟರಿ ಕಳಿಸಿದ್ರು ಕೂಡ ಅದರ ಹಸ್ತಾಕ್ಷರ ಹೌದಾ ಅಲ್ಲ ತಹಸೀಲ್ದಾರ್ ಅನ್ನೋದು ಗೊತ್ತಾಗುತ್ತೆ. ಇದೇ ಜೆರಾಕ್ಸ್ನ ಕಳಿಸಿದ್ರು ಕೂಡ ಗೊತ್ತಾಗುತ್ತೆ ಅಕ್ಷರ ಯಾರು ಅಂತೇಳಿ.
ಇಲ್ಲೆಲ್ಲ ಆಡಿಯೋ
ಆಡಿಯೋ ಆಗಿದೆ. ಇಲ್ಲಿ ಅಂಡರ್ ಪಾಸ್ ಮಾಡಿರ್ಬೋದು, ಅಲ್ಲಿ CRF ಫಂಡಲ್ಲಿ ನಂದವಾಡಗಿ ರಸ್ತೆ ಮಾಡಿರ್ತಕ್ಕಂಥದ್ದು ಆಗ್ಬೋದು, ಅದನ್ನು ನನ್ನ ಫಂಡು ಏನು ನನ್ನ ಕನಸು ಅಂತೇಳಿ. ಆದ್ದರಿಂದ ಒಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ವಿನಂತಿ ಮಾಡಿಕೊಳ್ತೇನೆ ನಾನು. ಇಲ್ಲೆಲ್ಲ ಕಾನೂನು ಸುವ್ಯವಸ್ಥೆ ಹದಗೆಟ್ಟೋಗಿದೆ ಮತ್ತು ಇಲ್ಲಿ ಏನಂತಂದ್ರೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಇದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಏನೀಗ ತಹಸೀಲ್ದಾರ್ ಮೇಲೆ ಆಪಾದನೆ ಬಂದೈತೆ, ಮಾನ್ಯ ಲೋಕಾಯುಕ್ತರು, ಈ ರಾಜ್ಯದ ಲೋಕಾಯುಕ್ತರು ಇದನ್ನು ಶಿಸ್ತು ಕ್ರಮ ತಗೊಳ್ಬೇಕು, ಆಮೇಲೆ ಇದನ್ನು ವಿಚಾರಣೆ ಮಾಡಬೇಕು, ಅವರ ಹಸ್ತಾಕ್ಷರ ಹೌದಾ ಅಲ್ಲ ಅಂಥೇಳಿ ಇದನ್ನು ಫಾರೆನ್ಸಿಕ್ ಲ್ಯಾಬ್ರೇಟ್ರಿ ಕಳಿಸ್ಬೇಕು. ಮತ್ತು ಒಂದು ವಿನಂತಿನ ಮಾಡ್ಕೊಳ್ತೀನಿ, ಯಾರು ನೊಂದ ಸಿಬ್ಬಂದಿ ವರ್ಗದವರು ಅದಿರಿ, ಇದನ್ನು ಅಷ್ಟೇ ನಾನು ಜೆರಾಕ್ಸ್ ಕಳಿಸಿರಿ, ಒರಿಜಿನಲ್ ಕಳಿಸ್ಕೊಡ್ರಿ ಅಂತೇಳಿ ಕೂಡ ನಾನು ನಿಮ್ಮಲ್ಲಿ, ಯಾಕಂದ್ರೆ ನಮ್ಗೆ ನಾಳೆ ಕೇಳಿದ್ರೂ ಕೂಡ ನನಗೆ ಬೇಕಾಗುತ್ತೆ. ಈಗ ನೀವೇ ಕೇಳ್ಬೋದು ಎಲ್ಲಿದೆ ಅದು ಒರಿಜಿನಲ್, ಎಲ್ಲಿ ಐತೆ ಅದು, ಅದು ಒರಿಜಿನಲ್ ಏನೋ ಬಂದಿಲ್ಲ. ನಾನು ಅದಕ್ಕೆ ವಿನಂತಿ ನಿಮ್ಮ ಮುಖಾಂತರ ಮಾಡ್ಕೊತೀನಿ, ನನಗೆ ಕಳಿಸಿದ್ರೆ ಒಳ್ಳೆಯದು, ನಿಮ್ಗೆ ನಿಮ್ಮ ಸಹಾಯಕ್ಕೆ ನಾನು ಬರಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.
ಎಲ್ಲ ಜಿಲ್ಲಾ ಹಾಗೂ ನಗರದ ಎಲ್ಲ ಪತ್ರಿಕಾ ಜಿಲ್ಲಾ ಹಾಗೂ ನಗರದ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ, ಪ್ರಿಂಟ್ ಮೀಡಿಯಾ ಹಾಗೂ ಡಿಜಿಟಲ್ ಮೀಡಿಯಾದ ಎಲ್ಲ ಮಾಧ್ಯಮದ ಮಿತ್ರರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ದೊಡ್ಡಗೌಡ ಜಿ ಪಾಟೀಲ್ ಸಾಹೇಬರನ್ನು ಹಾರ್ದಿಕವಾಗಿ ಬರಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.
ಹೆಸರು ಹೇಳಿ ಹಣ ಪಡೆದ ಸಿಬ್ಬಂದಿ ಸಂಬಂಧ ತನಿಖೆ ನಡೆಯುತ್ತಿದ್ದು, ತಹಸೀಲ್ದಾರ್ ಲೋಕಾಯುಕ್ತರ ಹೆಸರಿನಲ್ಲಿ ಹಣ ಪಡೆದ ಬಗ್ಗೆ ಯಾರಿಗೂ ಹೇಳಬಾರದು ಎಂದು ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ. ಹಣ ಪಡೆದವರು ತಹಸೀಲ್ದಾರರು, ಆದರೆ ಕೆಲಸವನ್ನು ಸಿಬ್ಬಂದಿಗಳ ತಲೆಗೆ ಕಟ್ಟಲು ಪ್ರಯತ್ನ ಮಾಡುತ್ತಿದ್ದು, ಈ ಸಂಬಂಧ ಲೋಕಾಯುಕ್ತರ ಕಾರ್ಯಕ್ರಮಕ್ಕೆ ಹಣ ಪಡೆದಾಗ ಶ್ರೀಮತಿ MB Guddimath ಅವರು ತಮ್ಮ ಸ್ವಂತ ಹಸ್ತಾಕ್ಷರದಿಂದ ಲೋಕಾಯುಕ್ತ ಖರ್ಚಕ್ಕೆ ವೆಚ್ಚಕ್ಕೆ ನೀಡಿದ ವಿವರವನ್ನು ಬರೆದಿರುವ ಕಚೇರಿಯ ಹಾಳೆ ಮತ್ತು ಲೋಕಾಯುಕ್ತರ ಹೆಸರಿನಲ್ಲಿ ಸಿಬ್ಬಂದಿಗಳಿಂದ ಹಣ ವಸೂಲಿ ಮಾಡಿ ತಹಸೀಲ್ದಾರರು ತಮ್ಮದೇ ಸ್ವಂತ ಹಸ್ತಾಕ್ಷರದಿಂದ ಹಸಿರು ಬಣ್ಣದ ಪೆನ್ನಿನಿಂದ ಮೊತ್ತದ ವಿವರ ಬರೆದುಕೊಂಡು ಕಚೇರಿ ಹಾಳೆಯ ನಕಲು ಪ್ರತಿಗಳನ್ನು ಈ ಪತ್ರದೊಂದಿಗೆ ಕಳಿಸಿಕೊಡುತ್ತಿದ್ದೇನೆ. ಅಸಹಾಯಕರಾದ ನಮಗೆ ನ್ಯಾಯ ಕೊಡಿಸಬೇಕು, ನಮ್ಮಂತಹ ನೊಂದ ಸರ್ಕಾರಿ ನೌಕರರಿಗೆ ಧ್ವನಿಯಾಗಬೇಕು ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ ಅಂತ ಪತ್ರ ಬರೆದಾರೆ ನೊಂದ ಇಳಕಲ್ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿ. ಪ್ರತಿನೂ ಹಾಕಿದ್ದಾರೆ. ಜಿಲ್ಲಾಧಿಕಾರಿಗಳು ಬಾಗಲಕೋಟ್, ಲೋಕಾಯುಕ್ತರ ಕಚೇರಿ ಬಾಗಲಕೋಟ್, ಆಮೇಲೆ ಲೋಕಾಯುಕ್ತರು ಬೆಂಗಳೂರು, ಅದು ಪ್ರತಿ ಹಾಕಿದ್ದಾರೆ. ಇದರಲ್ಲಿ ಇಲ್ಲೊಂದಿದೆ.